ओम श्री श्रीपरमात्मने नमः श्रीविष्णुसहस्रननामस्तोत्रम् ॐ श्रीगुरुभ्यो नमः हरि ॐ सहस्रनामविवरणे स्तोत्रं चतुर्विंशतिः नालघु ट्वेण्टि फोर् अजः सर्वेश्वरः सिद्धः सिद्धिः सर्वादिरच्युतः वृषकपिरमेयात्मा सर्वयोगविनिस्मृतः तुम्बतैद नाम अजः ಯಾರಿನಿಂದಲೂ ಹುಟ್ಟದವನು ಆದರೆ ಎಲ್ಲರಲ್ಲೂ ಹುಟ್ಟುವವನು ತದ್ವಿರುದ್ಧವಾದ ಅರ್ಥ ಎನ್ನುತ್ತೀರಾ ಹೌದು ಭಗವಂತ ಯಾರಿಂದಲೂ ಹುಟ್ಟಿ ಬರುವ ವಸ್ತುವಲ್ಲ ಆದರೆ ಬಿಂಬರೂಪನಾಗಿ ಪ್ರತಿಯೊಂದು ಗರ್ಭದಲ್ಲಿ ನೆಲೆಸಿ ಏಕಕಾಲದಲ್ಲಿ ಅನೇಕ ರೂಪಿಯಾಗಿ ಹುಡುಕುವವನು ಗರ್ಭಿಣಿಯ ಹೊಟ್ಟೆ ಹಾಗೂ ದೇವರ ಗುಡಿಯಲ್ಲಿ ಮುಖ್ಯ ಮೂರ್ತಿ ಇರುವ ಸ್ಥಳ ಇವೆರಡರನ್ನು ಗರ್ಭ ಎನ್ನುವ ಏಕ ಪದದಿಂದ ಸಂಬೋಧಿಸುತ್ತಾರೆ ದೇವಸ್ಥಾನದ ಗರ್ಭ ಗುಡಿಯಲ್ಲಿರುವ ಮೂರ್ತಿಯಲ್ಲಿ ಆಹ್ವಾನ ಮಾಡಿದಾಗ ದೇವರ ಆಗಮನವಾದರೆ ಗರ್ಭಿಣಿಯ ಗರ್ಭದಲ್ಲಿ ಭಗವಂತ ಬಿಂಬರೂಪನಾಗಿ ನೆಲೆಸಿ ಜನಿಸುತ್ತಾನೆ ಇಂತಹ ಭಗವಂತ ಅಜಃ ತೊಂಬತ್ತಾರನೆಯ ನಾಮ ಸರ್ವೇಶ್ವರ ಯಾರು ನನ್ನನ್ನು ಭಕ್ತಿಯಿಂದ ಕರೆಯುತ್ತಾರೋ ಅಂತವರಿಗೆ ಸದಾ ಕಾಲ ಲಭ್ಯವಿರುವ ಎಲ್ಲ ಈಶ್ವರರ ಈಶ್ವರ ಸರ್ವೇಶ್ವರ ತೊಂಬತ್ತೇಳನೆಯ ನಾಮ ಸಿದ್ಧ ಈ ಜಗತ್ತಿನಲ್ಲಿರುವ ಎಲ್ಲ ಶಾಸ್ತ್ರ ಹಾಗೂ ವೇದಗಳು ಸರ್ವಸಿದ್ಧ ಭಗವಂತನನ್ನು ಹಾಗೂ ಅವನ ತತ್ವಗಳನ್ನು ತಿಳಿಸುತ್ತವೆ ಈ ಎಲ್ಲ ವೇದ ಶಾಸ್ತ್ರಗಳ ಮೂಲನಾಗಿರುವ ಭಕ್ತರ ಹೃದಯ ನಿವಾಸಿ ಪರಮ ಪುರುಷಾರ್ಥರೂಪ ಸದಾ ಏಕರೂಪನಾಗಿರುವ ಭಗವಂತ सिद्धा Tumbat Tendhanyya Nama सिद्धि समस्त पुरुषार्थ सिद्धि यारिंद आगुत्त दो अवनू सिद्धि समस्त कारिगल सिद्धि धैकनाद भगवंत सिद्धि సర్వాదిహి ఎల్లవుదర ఆది ఎల్లవుదర మొదలు ఇరువవ హాగు ఎల్లవను స్వీకరిసువ ఎల్లకు మూల కారణనాద భగవంత సర్వాదిహి నూరనే నామ అచ్యుతహ ఎల్లవను స్వీకరిసి ಎಲ್ಲವನ್ನೂ ನಾಶ ಮಾಡಿ ಯಾವುದೇ ಚ್ಯುತಿ ಇಲ್ಲದೆ ಅನಂದವಾಗಿ ಅಖಂಡವಾಗಿ ಇರುವ ಎಂದೂ ಕುಂದದ ಗುಣ ಕ್ರಿಯೆಗಳಿಂದ ನಿತ್ಯ ಪೂರ್ಣನಾಗಿರುವ ಭಗವಂತ ಅಚ್ಯುತ ನೂರ ಒಂದನೆಯ ನಾಮ ವೃಷಿ ಮೇಲ್ನೋಟಕ್ಕೆ ವೃಷ ಪ್ಲಸ್ ಕಪಿ ಈಕ್ವಲ್ ಟು ವೃಷ ಕಪಿ ಅಂದರೆ ನಾವು ಬಾಯಾರಿ ಬಳಲಿದಾಗ ನಮ್ಮ ತಣಿಸುವವ ವೃಷ ಎಂದರೆ ಮಳೆ ಸುರಿಸುವವನು ಕಪಿ ಅಂದರೆ ಕಂ ಪ್ಲಸ್ ಪಾಯತೆ ಅಂದರೆ ನೀರು ಕುಡಿಸುವವನು ವೃಷ ಎಂದರೆ ಧರ್ಮಸ್ವರೂಪ ಈ ಪದ ನಮ್ಮ ಅಭೀಷ್ಟದ ಮಳೆ ಸುರಿಸುವವ ಎನ್ನುವ ಅರ್ಥವನ್ನೂ ಕೂಡ ಹುಡುಗುತ್ತದೆ ಅಗಪಿ ಎಂದರೆ ದುಃಖ ನಿವಾರಕ ಎಂದರ್ಥ ಆದ್ದರಿಂದ ವೃಷಾಕಪಿ ಎಂದರೆ ನಮ್ಮ ಮೇಲೆ ಧರ್ಮದ ಮೂಲಕ ಅಭೀಷ್ಟದ ಮಳೆ ನಮ್ಮ ಮನಸ್ಸಿನ ದುಃಖ ದುಗುಡವನ್ನು ನಿವಾರಿಸಿ ಪೂರ್ಣಾನಂದವನ್ನು ಕೊಟ್ಟು ತಾನು ಪೂರ್ಣಾನಂದವನ್ನು ಅನುಭವಿಸುವವನು ಎಂದರ್ಥ ನೂರ ಎರಡನೆಯ ನಮ್ಮ ನಮ್ಮ ಮನಸ್ಸು ಬುದ್ಧಿಗೆ ಒಂದು ಇದೆ ಅದರಿಂದ ನಾವು ಗ್ರಹಿಸಲಾರೆವು ಭಗವಂತನನ್ನು ನಮ್ಮ ಬುದ್ಧಿಯಿಂದ ಅಳೆಯಲು ಅಸಾಧ್ಯ ಇಂತಹ ಭಗವಂತ ಭಗವ ನಮಗೆ ತಿಳಿಯಲು ಅಸಾಧ್ಯವಾದರೂ ಕೂಡ ಆತ ಅಣುವಿನಲ್ಲಿ ಅಣುವಾಗಿ ನಮ್ಮೊಳಗೆ ತುಂಬಿದ್ದಾನೆ ಆತ ಸೂಕ್ಷ್ಮಾತಿ ಸೂಕ್ಷ್ಮನೂ ಹೌದು ನಮಗೆ ತಿಳಿದಿರುವುದು ಮಣ್ಣು ನೀರು ಬೆಂಕಿ ಗಾಳಿ ಆಕಾಶ ಹಾಗೂ ಈ ಪಂಚಭೂತಗಳಿಂದಾದ ವಸ್ತುಗಳು ಮಾತ್ರ ಆದರೆ ಭಗವಂತ ಇವೆಲ್ಲ ಕಿನಿಂದಲೂ ನಮ್ಮ ಜೀವ ಸ್ವರೂಪನಾದ ಭಗವಂತನ ಕಲ್ಪನೆ ನಮಗಿಲ್ಲ ಭಗವಂತನನ್ನು ನಮ್ಮ ಒಳಗಣ್ಣಿನಿಂದ ನೋಡುವ ಪ್ರಯತ್ನ ಮಾಡಬೇಕೇ ಹೊರತು ಹೊರ ಪ್ರಪಂಚದಲ್ಲಿ ಹುಡುಕಿ ಪ್ರಯೋಜನವಿಲ್ಲ ओ, श्री, श्री क्रिष्णार पढ़े